Hi friends, welcome back to our new vlogs. ಯಾರೆಲ್ಲ ಹೊಸದಾಗಿ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಮತ್ತು ಒಂದು ಲೈಕ್ ಮತ್ತು ಕಮೆಂಟನ್ನು ಮಾಡಿ. ಸೊ ಇವತ್ತು ಶುಕ್ರವಾರವಲ್ಲ, ಹಾಗಾಗಿ ಮನೆಯಲ್ಲಿ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ದೇವಸ್ಥಾನಕ್ಕಂತ ಹೇಳಿ ಅಂಬಲ್ಪಾಡಿಗೆ ಹೋಗ್ತಾ ಇದ್ದೀನಿ. ಬನ್ನಿ, ಮುಂದೆ ಹೋಗುವ, ವಿಡಿಯೋನ ಕಂಟಿನ್ಯೂ ಮಾಡುವ.
ಇವಾಗ ನಾನು ಮತ್ತು ಬಿಟ್ಟು ಇಬ್ಬರು ಸೇರಿ ರೆಡಿಯಾಗಿ ಅಂಬಲ್ಪಾಡಿ ದೇವಸ್ಥಾನಕ್ಕೆ ಹೋಗಬೇಕಂತ ಸೊ ಬಸ್ ಹತ್ತಿ ಹೋಗ್ತಾ ಇದ್ದೀವಿ. ಬಿಟ್ಟು ನಾನು ಕುತ್ಕೊಂಡಿದ್ದೀವಿ ಬಸ್ಸಲ್ಲಿ. ನಾವಿಬ್ಬರೇ ಹೋಗ್ತಾ ಇರೋದು, ಮತ್ತು ಯಾರೂ ಇಲ್ಲ. ಅವಳಿಗೂ ಕುತ್ಕೊಂಡಿದ್ದಾಳೆ, ಸುಮ್ಮನೆ ಕುತ್ಕೊಂಡಿದ್ದಾಳೆ. ಸೊ ಬಸ್ಸಲ್ಲಿ ಹೋಗ್ತಾ ಇದ್ವಿ. ಹತ್ತತ್ರ ಈಗ ಕರಾವಳಿ ಬೈಪಾಸ್ ಹತ್ತತ್ರ ಹೋಗ್ತಾ ಇದ್ವಿ ಬಸ್ಸಲ್ಲಿ. ಆ ಕಡೆಯಿಂದ ಅಂಬಲ್ಪಾಡಿಗೆ ಹೋಗಿ ನಂತರ ಹೋಗ್ತಾ ಇದ್ವಿ. ಹೋಗುವಾಗ ಮಳೆಯಂತೂ ತುಂಬ ಜೋರಾಗಿತ್ತು. ಮಳೆಯಲ್ಲಿ ಛತ್ರಿ ಹಿಡ್ಕೊಂಡು ಬರ್ತಾಯಿದ್ವಿ. ಈಗ ದೇವಸ್ಥಾನದ ಹತ್ರ ಬಂದ್ವಿ. ಹಾಗೆ ಇಲ್ಲಿ ಸ್ಲಿಪ್ಪರೆಲ್ಲ ಬಿಟ್ಟು ಈಗ ದೇವಸ್ಥಾನದಲ್ಲಿ ಕಾಲೆಲ್ಲ ತೊಳ್ಕೊಂಡು ದೇವಸ್ಥಾನದೊಳಗೆ ಹೋಗುವ ಅಂತ ಹೇಳಿ. ಸೊ ತುಂಬ ರಶ್ ಇತ್ತು. ಮಳೆ ಬಂದರೂ ಕೂಡ ತುಂಬ ಜನ ಬಂದಿದ್ದರು ಭಕ್ತಾದಿಗಳೆಲ್ಲ. ಸೊ ನಾನು ಕೂಡ ಹೋದೆ. ತುಂಬ ರಶ್ ಇತ್ತು. ಮಗು ನಿಂತ್ಕೊಂಡು ಮಳೆಯಲ್ಲಿ ಬಂದಿದ್ದೆ ಬೇರೆ. ಸೊ ದೇವಸ್ಥಾನಕ್ಕೆ ಈಗ ಅಲ್ಲಿ ಚೀಟಿ ಎಲ್ಲ ಮಾಡಿಸ್ಕೊಂಡು ನೆಕ್ಸ್ಟ್ ದೇವಸ್ಥಾನಕ್ಕೆ ದೇವರು ಒಳಗೆ ಹೋಗ್ತಾ ಇದ್ದೀನಿ, ದೇವರ ದರ್ಶನಕ್ಕೆ ಅಂತ ಹೇಳಿ. ಸೊ ದೇವರ ದರ್ಶನ ಮಾಡ್ತಾ ಇದ್ದೆ. ಇವಾಗ ನಾನು ದೇವರ ದರ್ಶನಕ್ಕೆ ಅಂತ ಒಳಗೆ ಬಂದೆ. ಸೊ ದೇವರ ದರ್ಶನ ಎಲ್ಲ ಮಾಡಿಕೊಂಡು ದೇವರನ್ನ ಕೈ ಮುಗಿದ್ಕೊಂಡು ಅಲ್ಲಿಂದ ಅಲ್ಲಿ ಎಂಥದ್ದು ತೀರ್ಥ ಎಲ್ಲ ತಗೊಂಡು ಅದಾದಮೇಲೆ ಈ ಕಡೆ ದೇವಿ ಹತ್ರ ಬಂದೆ, ದುರ್ಗಾ ಪರಮೇಶ್ವರಿ ಅಂತ ಹೇಳಿ ಅಂಬಲಪಾಡಿ. ಸೊ ದೇವಸ್ಥಾನ ಹತ್ರ ಬಂದು ದೇವರನ್ನ ಕೈ ಮುಗಿದು, ಭಕ್ತಿಯಿಂದ ಕೈ ಮುಗಿದು ನಂತರ ಅಲ್ಲಿಂದ ನಾವು ಅಲ್ಲಿ ನವಗ್ರಹಗಳ ಮಂದಿರ ಉಂಟು ಪೂಜೆ. ಸೊ ಅಲ್ಲಿ ಕೂಡ ದೇವ್ರ ಕೈ ಮುಗಿದುಕೊಂಡು ಒಂದು ಸುತ್ತನ್ನು ಹಾಕಿಕೊಂಡು ಅದಾದಮೇಲೆ ದೇವಸ್ಥಾನಕ್ಕೆ ಅಲ್ಲಿ ಸುತ್ತ ಹಾಕಿಸ್ಕೊಂಡು ನೋಡ್ತೀವಿ. ಇಲ್ಲಿ ಒಂದು ನವಗ್ರಹಗಳ ಮಂದಿರ. ಸೊ ಹಾಗೆ ಪೂಜೆ ಮಾಡಿಕೊಂಡು ನಂತರ ಅಲ್ಲಿಂದ ಊಟದ ಹಾಲ್ ಕಡೆ ಹೋಗ್ತಾ ಇದ್ವಿ. ಅನ್ನಪ್ರಸಾದ ಪ್ರತಿ ಶುಕ್ರವಾರ ಕೂಡ ಅಂಬಲಪಾಡಿ ದೇವಸ್ಥಾನದಲ್ಲಿ ಅನ್ನಪ್ರಸಾದನ ಅಲ್ಲಿ ಊಟಕ್ಕೆ ಹಾಕ್ತಾರೆ ಅಷ್ಟು ಭಕ್ತಾದಿಗಳಿಗೂ ಕೂಡ. ಸೊ ಅಲ್ಲಿ ಕೂಡ ನಾನು ಮತ್ತು ಬಿಟ್ಟು ಇಬ್ಬರು ಹೋಗಿ ಅಲ್ಲಿ ಅನ್ನವನ್ನು ಪ್ರಸಾದವನ್ನು ಊಟ ಮಾಡಲಿಕ್ಕೆ ಅಂತ ಕೂತ್ಕೊಂಡಿದ್ವಿ. ಅವಳು ಸಹ ಸ್ವಲ್ಪ ಊಟ ಮಾಡಿದ್ಲು, ನಾನು ಸಹ ಸ್ವಲ್ಪ ಊಟ ಮಾಡಿಕೊಂಡು ಅಲ್ಲಿಂದ ದೇವರ ದರ್ಶನ ತೆಗೆದುಕೊಂಡು ಇವಾಗ ನಾನು ವಾಪಸ್ ಮನೆ ಬರ್ತಾ ಇದ್ದೆ ಬಸ್ ಸ್ಟಾಪ್ ಕಡೆ. ಸೊ ಈ ರೀತಿಯಾಗಿತ್ತು ಇವತ್ತು ನಮ್ಮ ದೇವಸ್ಥಾನ ದರ್ಶನ.
ಫ್ರೆಂಡ್ಸ್, ನಾವು ಇವಾಗ ಮನೆಗೆ ಬಂದ್ವಿ. ಇವಾಗ ಮೋಸ್ಟ್ಲಿ 3:30 ಟೈಮ್ ಆಗಿರ್ಬೋದು. ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಸೊ ಮಳೆ ಅಂತೂ ತುಂಬ ಬೀಳ್ತಾ ಇದೆ ಉಡುಪಿಯಲ್ಲಿ. ಸೊ ಮಳೆಯಲ್ಲಿ ಇವಾಗ ಬಂದದ್ದು.
I hope ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅಂದ್ಕೊಳ್ತೀನಿ. Thank you all.